ಸರ್, ನಾನು ಕ್ಲೌಡ್ ಕಿಚನ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ.
ಹ್ಞೂ ಹ್ಞೂ
ಸೊ ನನಗೆ ಡಯಟ್ ಫುಡ್ಡಲ್ಲಿ ಮತ್ತು ಸೌತ್ ಇಂಡಿಯನ್ ಫುಡ್ಡಲ್ಲಿ ತುಂಬ ಇಂಟ್ರೆಸ್ಟ್ ಇದೆ. ಸೊ ಅದಕ್ಕೋಸ್ಕರ ನಾನು ಅದನ್ನು ಕಲಿಯೋಕ್ಕೆ ಅಂತ ಇಲ್ಲಿ ಬಂದಿದ್ದೀನಿ.
ಹ್ಞೂ ಹ್ಞೂ
ಒನ್ ವೀಕ್ ಆಯಿತು ಸೇರಿಕೊಂಡು.
ಹ್ಞೂ ಹ್ಞೂ
ಮ್ಯಾಮ್ ತುಂಬ ಡೀಟೇಲಾಗಿ ಹೇಳ್ಕೊಡ್ತಾರೆ. ಏನೇ ಡೌಟ್ಸ್ ಇದ್ದರೂ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ನನಗೆ ಮಾಡ್ತಾ ಮಾಡ್ಬೋದು, ನಾನು ಅಡುಗೆನ ಟೇಸ್ಟಿಯಾಗಿ ಫುಡ್ ಕೊಡ್ಬೋದು, ನಾನು ಈ ಫುಡ್ ಇಂಡಸ್ಟ್ರಿಯಲ್ಲಿ ನಾನು ಬೆಳಿಬೋದು ಅಂತ ನನಗೊಂದು ಕಾನ್ಫಿಡೆನ್ಸ್ ಬಂದಿದೆ ಇವಾಗ.
ಹ್ಞೂ
ಆಗಲ್ಲ. ಸೊ ವೈಟ್ ತಗೊಳ್ಳಿ, ಅದ್ರ ಕೆಳಗಡೆ again you have to take a black plate. White ತಗೊಂಡು ಅದ್ರ ಕೆಳಗಡೆ ಮತ್ತೆ ವೈಟ್ ತಗೊಂಡ್ರೆ ಆ ಪ್ಲೇಟ್ಸ್ ರಿಫ್ಲೆಕ್ಷನ್ ಹೊಡೆಯುತ್ತೆ. ಸೊ ಕೆಳಗಡೆ ಡಾರ್ಕು, ಮಧ್ಯದಲ್ಲಿ ವೈಟು ಮತ್ತೆ ಬ್ರೌನ್.
ಹ್ಞೂ ಹ್ಞೂ
ಆ್ಯಂಡ್ ಇವಾಗ ತನಕ it's been two weeks, I have learn so many things. ಅಂದರೆ ಟೈಪ್ ತುಂಬ ಟೈಪ್ಸ್ ಆಫ್ ಬ್ರೆಡ್ಸ್ ಹೇಳ್ಕೊಟ್ಟಿದ್ದಾರೆ, brownies, different types of brownies, different types of donuts, ಎಷ್ಟೊಂದು ಹೇಳ್ಕೊಟ್ಟಿದ್ದಾರೆ. ಆ್ಯಂಡ್
ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ನೀವು ಎಲ್ಲೇ ನೋಡ್ಬೋದು, ವೆಜ್ ಕಲಿನರಿ ಅಕಾಡೆಮಿ ಎಲ್ಲೂ ಇಲ್ಲ. Ours is a India's first veg culinary academy.
Hi, hello, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ಳಿ. ನಾನು ಕೂಡ ಸೂಪರ್ ಆಗಿದ್ದೇನೆ. ನಾನಿವತ್ತು Banashankari ಗೆ ಬಂದಿದ್ದೇನೆ. Banashankari ಯಲ್ಲಿ ವರ್ಷಿಣಿ ಕಿಚನ್ಸ್ ಅಂತ ಅದ್ಭುತವಾಗಿರೋಂಥ ಅಡುಗೆಗಳನ್ನ ಕೊಡ್ತಾರೆ. ಯೂಶ್ವಲಿ ನಾನು ಅದ್ಭುತವಾಗಿರೋಂಥ ತಿಂಡಿ ಐಟಮ್ ಸಿಗುತ್ತೆ, ಮಧ್ಯಾಹ್ನದ ಊಟ ಸಿಗುತ್ತೆ ಅಂತ ಹೇಳ್ತಾನೆ ಇದ್ದೆ. ಬಟ್ ಇಲ್ಲಿ ಅದ್ಭುತವಾಗಿರೋಂಥ ಅಡುಗೆಗಳನ್ನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾರೆ. ವರ್ಷಿಣಿ ಕಿಚನ್ ಬಂದು ನಲಿಕಲಿ ಕಾನ್ಸೆಪ್ಟ್, ಅಂದರೆ ಆಡ್ತಾ ಆಡ್ತಾ ಅಡುಗೆಗಳನ್ನ ಕಲಿಯುವಂಥ ಜಾಗ. ಸೊ ನಿಮಗಿಲ್ಲಿ ಕಂಪ್ಲೀಟಾಗಿ ಸೌತ್ ಇಂಡಿಯನ್ ಅಂದರೆ ನಮ್ಮ ಕರ್ನಾಟಕ ಆಗಿರ್ಬೋದು, ತಮಿಳ್ನಾಡು, ಆಂಧ್ರ ಮತ್ತು ಕೇರಳ, ಈ ಕಡೆ ಅಡುಗೆಗಳನ್ನೆಲ್ಲ ಇವರು ಹೇಳ್ಕೊಡ್ತಾರೆ. ಮತ್ತು ಇನ್ನು ಬೇಕ್ರಿ ಐಟಮ್ನು ಕೂಡ ಇವರು ಹೇಳ್ಕೊಡ್ತಾರಂತೆ. ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಮತ್ತು ಕಾಂಟ್ಯಾಕ್ಟ್ ನಂಬರ್ಸು ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ನೀವು ನೋಡ್ಬೋದು. ಹಾಗೂ ಸೊ ಹೇಗೆಲ್ಲ ಅಡುಗೆ ಮಾಡ್ತಾರೆ ಮತ್ತು ಹೇಗೆಲ್ಲ ಅಡುಗೆನ ಹೇಳ್ಕೊಡ್ತಾರೆ ಅನ್ನೋದನ್ನು ನಿಮಗೆ ತೋರಿಸ್ತೇನೆ, ಬನ್ನಿ.
ಲೈಟಾಗಿ ಲೈಟ್ ಗೊತ್ತಾಗುತ್ತೆ. ಇದೇ ಇದೇ ಮೇಜರ್. ಹಾಂ, ಇದು ಇಲ್ಲಿ ಮಾಡಬಾರ್ದು. ಇಷ್ಟು ದಪ್ಪ ಬಂದಿಲ್ಲ. ನಾವು ಮಾಡುವಾಗ ನೀವು ಟೈಟಾಗಿ ನೋಡಿ, ಇಷ್ಟು ಟಚ್ ಆಗುತ್ತೆ, ಟಚ್ ಆಗಬಾರ್ದು. ಹಾಕಿ ಹಾಕಿ ಪಟ್ಟಂತ ಹಾಕಿ. ಹಾಂ, ಫಾಸ್ಟ್. ಜಾಸ್ತಿ ಒಂದ್ರ ಮೇಲೆ ಒಂದು ಮಾಡಿಬಿಟ್ರೆ, ಸೊ ಇದು ಪೇಪರ್ ಮಸಾಲ ಇದು.
ಅದೇನಾಗುತ್ತೆ, ನಿಮ್ಗೆ ಕಲರ್ಫುಲ್ ಇದ್ದರೆ ಅಷ್ಟು ಚೆನ್ನಾಗಿ ಕಾಣುತ್ತೆ.
ಮೇಡಮ್ ನಮಸ್ತೆ.
ನಮಸ್ತೆ, ವರ್ಷಿಣಿ ಅಂತ.
ಮೇಡಮ್ ತಮ್ಮ ಹೆಸರು? ವರ್ಷಿಣಿ ಅವರು. ಮೇಡಮ್, ವರ್ಷಿಣಿ ಕಿಚನ್ಸ್ ಏನು ಮತ್ತು ಹೇಗೆ?
ಸರ್, ವರ್ಷಿಣಿ ಕಿಚನ್ಸ್ ಅಂತ ಹೇಳಿದ್ರೆ it's a culinary school. Culinary ಅಂದರೆ it's a food ಅಂತ. ಇವಾಗ ಹೋಟೆಲ್ ಮ್ಯಾನೇಜ್ಮೆಂಟ್ ಅಂತ ಕೇಳಿರ್ತೀರ, ಓಕೆ.
ಓಕೆ. ಹ್ಞೂ ಹ್ಞೂ
ತುಂಬ ಜನಕ್ಕೆ ಹೋಟೆಲ್ ಮ್ಯಾನೇಜ್ಮೆಂಟ್ಗೆ ಮತ್ತು ಕಲಿನರಿಗೆ ವ್ಯತ್ಯಾಸನೇ ಗೊತ್ತಿರಲ್ಲ. ಹೋಟೆಲ್ ಇಡಬೇಕು ಅಂತ ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡ್ತಾರೆ. ಹೋಟೆಲ್ ಮ್ಯಾನೇಜ್ಮೆಂಟ್ ಅಂದರೆ how to manage the hotel, ಅದರಲ್ಲಿ ಅರ್ಥ ಇದೆ ತಿಳ್ಕೊಳ್ಳಿ. ಅಂದರೆ ರೂಮ್ಸ್ ಯಾವ ಸೈಜ್ ಇರಬೇಕು, ಬೆಡ್ಶೀಟ್ ಹೆಂಗೆ ಹಾಕಬೇಕು, ಹೆಂಗೆ ಫೋಲ್ಡ್ ಮಾಡಬೇಕು, ಬಾತ್ರೂಮ್ ಯಾವ ಥರ ಕ್ಲೀನ್ ಮಾಡಬೇಕು, ಅದಕ್ಕೆ ಯಾವ ಥರ ಆ್ಯಸಿಡ್ಸ್ ಯೂಸ್ ಮಾಡಬೇಕು, ಎಂಟ್ರಿ ಹೇಗೆ ತೊಗೊಬೇಕು, stock entry, so front office handle ಮಾಡೋದು.
ಹ್ಞೂ ಹ್ಞೂ
This is hotel management. Okay, Varshini's Kitchen the culinary school ಅಂದರೆ we are into the culinary, ಅಂದರೆ ಫುಡ್ಡನ್ನು ಹೇಳ್ಕೊಡುವಂತಹ ಸ್ಕೂಲ್. ಓಕೆ, ಏನೇ ಫುಡ್ ಇರ್ಬೋದು, North Indian, South Indian, Italian, Mexican, baking, cake, ice cream, chocolate, mocktail, cocktail, table manners, vegetable carving, food photography, food presentation, Korean food, millet food, Thai food, ಎಲ್ಲ ರೀತಿಯ ಫುಡ್ಡನ್ನು ನಾವು ಹೇಳ್ಕೊಡ್ತೀವಿ.
ಓ
Except non veg. Ours is a veg culinary academy.
okay.
So ನೀವು ಎಲ್ಲೇ ನೋಡ್ಬೋದು, ವೆಜ್ ಕಲಿನರಿ ಅಕಾಡೆಮಿ ಎಲ್ಲೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
Ours is a India's first veg culinary academy. So complete ವೆಜ್ಜಲ್ಲಿ ಸಾಕಷ್ಟು ವೆರೈಟೀಸ್ ಹೇಳ್ಕೊಡ್ತೀವಿ.
okay.
ತುಂಬ ಜನ ಮೇಡಮ್ ವೆಜ್ಜಲ್ಲಿ ವೆರೈಟೀಸ್ ಇದೆಯಾ ಅಂತ ಹೇಳ್ತಾರೆ.
ಹ್ಞೂ
ಹರೇ ಕೃಷ್ಣ ಅದು ಮೊನ್ನೆ ನೈವೇದ್ಯ ಮಾಡಿದ್ರು ನೋಡಿ, ಸಾವಿರ ವೆರೈಟೀಸ್ ಮಾಡಿದ್ರು ವೆಜಿಟೇರಿಯನಲ್ಲಿ. So you have wide varieties of food.
ಸತ್ಯ.
ಇವಾಗ ನಾನು ಎಷ್ಟೆಲ್ಲ ನಿಮಗೆ ವಿವಿಧವಾದ ಅಡುಗೆ ಹೆಸರುಗಳನ್ನು ಹೇಳಿದೆ, ಅದು ಒಂದು ಕ್ಯಾಟಗರಿ.
ಹೌದು.
ಇವಾಗ ಸೌತ್ ಇಂಡಿಯನ್ ಅಂತ ಹೇಳಿದ್ರೆ ಸಾಕಷ್ಟು ಜನ ದೋಸೆ ಇಡ್ಲಿ ಅನ್ಕೊಂತಾರೆ. ಅಲ್ಲ, ಸೌತ್ ಇಂಡಿಯನ್ ಅಂದರೆ ಆಂಧ್ರ, ತೆಲಂಗಾಣ, ಕರ್ನಾಟಕ, ಕೇರಳ, ತಮಿಳ್ನಾಡು ಇಷ್ಟು ರಾಜ್ಯದ ಫುಡ್ಸ್ ಆಗತ್ತೆ.
ಹ್ಞೂ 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 okay.
okay, So north Indian ಅಂದಮೇಲೆ ನಿಮಗೆ ಗೊತ್ತು ಎಷ್ಟು ಸ್ಟೇಟ್ಸ್ ಇದೆ ಅಂತ. ಸೊ ಅಷ್ಟು ಸ್ಟೇಟ್ಸ್ದು breakfast, lunch, dinner, sweet, snacks ಎಷ್ಟೊಂದಿದೆ.
ಸತ್ಯ.
ಸೊ ಇಷ್ಟೆಲ್ಲ ಕಲಿಬೇಕಾದ್ರೆ you need lot of time. ಅದನ್ನು ಕಲಿನರಿಯಲ್ಲಿ ಮಾತ್ರ ಕಲಿಯೋಕ್ಕಾಗೋದು. ಕಲಿನರಿಯಲ್ಲಿ ಮಾಡಿರೋರೇ ಮಾಸ್ಟರ್ ಶೆಫ್ಗಳು ಆಗೋಕ್ಕೆ ಸಾಧ್ಯ. ಅಂದರೆ ಯಾವುದೇ ಅಡುಗೆ ಮಾಡ್ಬೋದು. ಇವಾಗ ಸಾಕಷ್ಟು ವೀಡಿಯೋಸಲ್ಲಿ ಅಥವಾ ಸಾಕಷ್ಟು ಇಂಟರ್ವ್ಯೂಲಿ ನಾನು ಹೇಳಿದ್ದೀನಿ, you name the recipe, I teach the recipe ಅಂತ ಹೇಳ್ತೀನಿ. So why? Because I am a culinary person. ಅಂದರೆ ಕಲಿನರಿ ಹೇಳ್ಕೊಡ್ತೀನಿ, ಕಲಿನರಿ ಮಾಡಿದ್ದೀನಿ. ಸೊ ಎಲ್ಲ ಫುಡ್ಡು ನಾನು ಹೇಳ್ಕೊಡೋದ್ರಿಂದ ನಾನು ಹೇಳ್ತೀನಿ. ಇವಾಗ ಮುದ್ದೆ ಬೇಕಾ? ಎಸ್, ಮುದ್ದೆ ಹೇಳ್ಕೊಡ್ತೀವಿ. ಹೋಳಿಗೆ ಬೇಕಾ? ಹೇಳ್ಕೊಡ್ತೀವಿ. ಇಲ್ಲ ನಮಗೆ ಪಪ್ಸು, ರಸ್ಕು, ಬೇಕಿಂಗ್ ಹೇಳಬೇಕಾ? ಎಸ್, ಅದನ್ನು ಹೇಳ್ಕೊಡ್ತೀವಿ. ಸೊ ನೀವು ಹೋಟೆಲ್ ಇಡಬೇಕು ಮೇಡಮ್, ಎಸ್, ನಿಮಗೆ ರಾ ಮೆಟೀರಿಯಲು, ಮಿಷನರಿ, ಇಂಗ್ರೀಡಿಯೆಂಟ್ಸಿಂದ ಹಿಡಿದು ಎಲ್ಲ ಕಾಂಟ್ಯಾಕ್ಟ್ಸು ಕೊಟ್ಟು ಗೈಡ್ ಮಾಡ್ತೀವಿ.
ಸೂಪರ್.
ಇಲ್ಲ ಮೇಡಮ್ ಮಲ್ಟಿ ಕ್ಯೂಸಿನ್ ರೆಸ್ಟೋರೆಂಟ್ ಇಡಬೇಕು ಅಂತಿದ್ದೀವಿ, ಎಸ್, ಅದಕ್ಕೆ ಕೂಡ ಗೈಡ್ ಮಾಡ್ತೀವಿ. ಇಲ್ಲ ಮೇಡಮ್ ಒಂದು ಸಣ್ಣ ಗಾಡಿ ಇಡಬೇಕು ಅಂತಿದ್ದೀನಿ, ನನ್ನ ಹತ್ರ ದುಡ್ಡಿಲ್ಲ, ಎಸ್, ಅದಕ್ಕೆ ಕೂಡ ಗೈಡ್ ಮಾಡ್ತೀವಿ. ಇಲ್ಲ ಪಾನಿಪುರಿ ಗಾಡಿ, ಇಡ್ಲಿ ಗಾಡಿ, ದೋಸೆ ಗಾಡಿ, ಅಥವಾ cloud kitchen, wheels on food ಅಂತ ಬರ್ತಾ ಇದೆ ಇವಾಗ.
ಹ್ಞೂ
ಸೊ ವೀಲ್ಸ್ ಆನ್ ಫುಡ್ಡು, ಯಾವುದೇ ಒಂದು ಫುಡ್ ಇಂಡಸ್ಟ್ರಿಯಲ್ಲಿ ಏನೇ ಇರಲಿ ನಿಮಗೆ, we are there to teach you raw material, machinery, ingredients ಅಂತ ಹಿಡಿದು ನೀವು ಹತ್ತು ಕೋಟಿ ಪ್ರಾಜೆಕ್ಟಿಂದ ಐವತ್ತು ಸಾವಿರ ಪ್ರಾಜೆಕ್ಟ್ವರೆಗೂ ಯಾವುದೇ ಪ್ರಾಜೆಕ್ಟ್ ನೀವು ಮಾಡಿ, ನಾವು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀವಿ, ಹೇಳು ಕೊಡ್ತೀವಿ.
ಹ್ಞೂ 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 ಓಕೆ.
ಓಕೆ, ಅಲ್ದಿರ ಶೆಫನ್ನು ಕೂಡ ಇವಾಗ ಮೇಡಮ್ ನಮ್ಮದು ರೆಸ್ಟೋರೆಂಟ್ ಇದೆ, ಬೇಕ್ರಿ ಇದೆ, ಕೆಫೆ ಇದೆ, ನಮಗೆ ಶೆಫ್ಗಳು ಬೇಕು ಅಂದರೆ ನಮ್ಮ ಕಡೆಯಿಂದ ಶೆಫ್ಗಳನ್ನು ಕೂಡ ಕೊಡ್ತೀವಿ.
ಹ್ಞೂ
ಇಲ್ಲ ಮೇಡಮ್ ನಾನು ಶೆಫ್ ಆಗಬೇಕು ಅಂತ ಇದ್ದೀನಿ, ನನಗೆ ಕೆಲಸ ಬೇಕು, ನಾವು ಹೇಳ್ಕೊಟ್ಟು ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ನ ಕೊಡ್ತೀವಿ. Hundred percent guarantee, placement guarantee ಕೊಡ್ತೀವಿ.
ಹ್ಞೂ okay.
ಸೊ ಇದರಲ್ಲಿ ಕ್ಯಾಟಗರೀಸ್ ಅಂತ ಹೋಗಬೇಕು ಅಂತ ಹೇಳಿದ್ರೆ ಜೆಂಟ್ಸಿಗೆ ಜಾಸ್ತಿ ಇರುತ್ತೆ, ಲೇಡೀಸಿಗೆ ಕಮ್ಮಿ ಇರುತ್ತೆ ಆಪ್ಷನ್ಸ್. ಯಾಕಂದರೆ ಹೋಟೆಲ್ಸಲ್ಲಿ ಫುಡ್ ಆ್ಯಂಡ್ ಅಕಾಮಿಡೇಷನ್ ಕೊಟ್ಟು ರೂಮ್ಸ್ ಕೊಡ್ತಾರೆ, ಅಲ್ಲಿ ಹೆಣ್ಮಕ್ಳು ಇರೋಕ್ಕೆ ಕಷ್ಟ ಆಗುತ್ತೆ. ಸೊ ಗಂಡು ಮಕ್ಕಳಿಗೆ ತುಂಬ ಆಪರ್ಚುನಿಟಿ ಚೆನ್ನಾಗಿದೆ. ಮೇಡಮ್ ಹಾಗಾದರೆ ಹೆಣ್ಮಕ್ಳಿಗೆ ಆಪ್ಷನ್ನೇ ಇಲ್ವಾ ಅಂದರೆ ಇದೆ. ಬೇಕಿಂಗಲ್ಲಿ ತೊಗೊಂಡ್ರೆ ಬೇಕಿಂಗ್ ಡಿಪ್ಲೊಮೊ ಅಥವಾ ಅಡ್ವಾನ್ಸ್ ಡಿಪ್ಲೊಮೊ ಈ ಥರ ಹೈ ಎಂಡ್ ಕೋರ್ಸಸ್ ಮಾಡಿದಾಗ ಅವ್ರಿಗೆ ಜಾಬ್ ಆಪ್ಷನ್ ಎರಾಬಿರಿ ಇರುತ್ತೆ, ಈಸಿಯಾಗಿ ಜಾಬ್ ಸಿಗುತ್ತೆ, ಒಳ್ಳೆ ಸ್ಯಾಲ್ರಿ ಪ್ಯಾಕೇಜಸ್ಸು ಸಿಗುತ್ತೆ.
ಹ್ಞೂ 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 ಹ್ಞೂ
ಸಣ್ಣ ಪುಟ್ಟ ಕೋರ್ಸಸ್ ಮಾಡಿಕೊಂಡು ವರ್ಕ್ ಮಾಡೋಕ್ಕೆ it's not possible. ಇವಾಗ ಆಬ್ವಿಯಸ್ಲಿ ನೀವು ಒಂದು ರೆಸ್ಟೋರೆಂಟ್ ಇಟ್ಟಾಗ ನಿಮ್ಮ ಹತ್ರ ಕೆಲಸ ಮಾಡೋರಿಗೆಲ್ಲ ಬರಬೇಕು ಅನ್ಕೊತೀರಾ, ಒಂದೆರಡೆರಡು ರೆಸಿಪಿ ಬರಬೇಕು ಅನ್ಕೊತೀರಾ? ಸೊ ಲಾಜಿಕ್ ರೈಟ್, ಯಾರೇ ನಿಮ್ಮನ್ನು ಹೈಯರ್ ಮಾಡ್ಕೊಂಡವ್ರು ಕೂಡ ಎಲ್ಲ ರೆಸಿಪೀಸು ಬರಬೇಕು ಅಂತಲೇ ಥಿಂಕ್ ಮಾಡೋದು.
ಆಬ್ವಿಯಸ್ಲಿ.
ಇಲ್ಲ ಒಂದೆರಡು ರೆಸಿಪೀಸ್ಗೆ ಕೆಲಸ ಸಿಗಲ್ವಾ, ಸಿಗುತ್ತೆ, but you don't become a master, you become a chef.
ಹ್ಞೂ
Particular subject, dosa master, idli master, okay, kulcha tandoor ಹೊಡಿತಾರೆ, ತಂದೂರ್ ಮಾಸ್ಟರು.
correct. ಹೌದು ಹೌದು ಹೌದು
ಸೊ ಈ ಥರ ಸಬ್ಜೆಕ್ಟ್ ವೈಸ್ ಆಗ್ತಾರೆ. ಅಂದರೆ skin doctor, E N T specialist, ಈ ಥರ.
ಹೌದು ಹೌದು.
ಸೊ ಆಲ್ ರೌಂಡರ್ ಅಂದರೆ ನಾವು ಜನರಲ್ ಡಾಕ್ಟರ್ ಅದು ಬೇರೆ ಆಗತ್ತೆ. ಸೊ ಫುಡ್ಡಲ್ಲಿ ಕೂಡ you have a specialisations ಇದೆ.
ಹ್ಞೂ
ಇಟಾಲಿಯನ್ ಇದೆ, ಮೆಕ್ಸಿಕನ್ ಇದೆ. ಇಟಾಲಿಯನ್ ಅಂದರೆ pizza, pasta, that is quite different ಬರುತ್ತೆ.
ಹ್ಞೂ
ಕಾಂಟಿನೆಂಟಲ್ ಹೋಗುತ್ತೆ, ಸ್ಯಾಂಡ್ವಿಜು, ಬರ್ಗರು, ಫ್ರೆಂಚ್ ಫ್ರೈಸು, ಇದರಲ್ಲಿ ಮಿಲ್ಕ್ ಶೇಕ್ಸ್ ಎಲ್ಲ ಓಡುತ್ತೆ.
ಹ್ಞೂ ಹ್ಞೂ
So that is separate category.
okay. ಹ್ಞೂ
Chaats ಅಂತ ಹೇಳಿದ್ರೆ ಪಾನಿಪುರಿ, ಮಸಾಲೆ ಪುರಿ.
ಹ್ಞೂ
ಆ್ಯಂಡ್ ಚೈನೀಸ್ ಅಂತ ಹೇಳಿದ್ರೆ ನೂಡಲ್ಸು, ಫ್ರೈಡ್ ರೈಸಸ್ಸು, ಮಂಚೂರಿಯನ್ಸು, ಇದೆಲ್ಲ ಈ ಕ್ಯಾಟಗರಿ ಬರುತ್ತೆ. ಸೊ ಕ್ಯಾಟಗರೀಸ್ ತುಂಬ ಇದೆ.
ಓಕೆ. ಹ್ಞೂ
ಒನ್ ಕೋರ್ಸಲ್ಲಿ ಎಲ್ಲ ಬೇಕು ಅಂದರೆ that is the culinary course.
ಹ್ಞೂ
ಆದರೆ ಬರೋ ಸ್ಯಾಲ್ರಿ ಕೂಡ ಹಾಗೆ ಇರುತ್ತೆ. ಔಟ್ ಆಫ್ ಕಂಟ್ರಿಲಿ ಆಪ್ಷನ್ಸು ಕೂಡ ಹಾಗೆ ಇರುತ್ತೆ. ಒಂದೂವರೆ ಲಕ್ಷ, ಎರಡು ಲಕ್ಷ ಸಂಬಳ ಬರುತ್ತೆ ನಿಮ್ಗೆ ಔಟ್ ಆಫ್ ಕಂಟ್ರಿಯಲ್ಲಿ ಕಲಿನರಿ ಮಾಡಿಕೊಂಡ್ರೆ.
ಹ್ಞೂ ಹ್ಞೂ ಓಕೆ.
ಸೊ ಆಪರ್ಚುನಿಟೀಸ್ ಕೂಡ ಹಾಗೆ ಇರುತ್ತೆ. ಇಲ್ಲ ಮೇಡಮ್ ನಮಗೆ ಬೇಡ ಅಥವಾ ನಮ್ಗೆ ಆಗಲ್ಲ ಅನ್ನೋರು ಸಿಂಗಲ್ ಸಬ್ಜೆಕ್ಟ್ ತೊಗೊಬೋದು.
ಹಾಗೆ.
ಸೌತ್ ಇಂಡಿಯನ್ ಬ್ರೇಕ್ಫಾಸ್ಟ್ ತೊಗೊಬೋದು, ನಾರ್ತ್ ಇಂಡಿಯನ್ ಬ್ರೇಕ್ಫಾಸ್ಟ್ ತೊಗೊಬೋದು, ಲಂಚ್ ತೊಗೊಬೋದು.
ಹ್ಞೂ ಓಕೆ.
ಆ ಥರ you have a huge huge varieties opportunities in a food industry. So ಅಷ್ಟೆಲ್ಲ ಒಳ್ಳೆ ಆಪರ್ಚುನಿಟೀಸ್ ಫುಡ್ ಇಂಡಸ್ಟ್ರಿಲಿ ಎಸ್ಪೆಷಲಿ ಇದೆ. The number one industry is a food industry.
ಎಲ್ಲ ಇಂಡಸ್ಟ್ರಿಗೂ top industry is a food industry.
Food industry.
So ನಮ್ಮ ಅಕಾಡೆಮಿಲಿ ಯಾವುದೇ ರೀತಿ colour, essence, flavours, Ajinomoto, tasting salt ಇಂಥದ್ದೇನೂ ಹಾಕಲ್ಲ.
ಹ್ಞೂ
ಓಕೆ, ಸೊ ಇದು ಹಾಕೋದ್ರಿಂದ ಅವ್ರಿಗೆ ಕ್ಯಾನ್ಸರ್ ಬರುತ್ತೆ. ಒಂದೇ ಒಂದು ಹೇಳ್ತೀನಿ, ಸೊ ನಿಮ್ಮ ಹೋಟೆಲ್ಗೆ ಬಂದು ತಿಂದು ನಿಮಗೆ ದುಡ್ಡು ಕೊಟ್ಟು ಹೋಗಿರೋರ್ನ, ನಿಮ್ಮನ್ನು ಬೆಳೆಸಿರೋರ್ನ ಕ್ಯಾನ್ಸರ್ ಗಿಫ್ಟಾಗಿ ಕೊಡ್ತೀರಾ, ಡಯಾಬಿಟಿಸ್ ಗಿಫ್ಟಾಗಿ ಕೊಡ್ತೀರಾ? ಇದು ಕರೆಕ್ಟಾ? ಸೊ ನನ್ನ ಪ್ರಕಾರ ಆದರೆ ಅಲ್ಲ. ಮೇಡಮ್ ದುಡ್ಡು ಹೆಂಗೆ ಮಾಡೋದು ಅಂದರೆ ದುಡ್ಡು ಮಾಡ್ಬೋದಪ್ಪ, ಯಾಕೆ ಮಾಡೋಕ್ಕಾಗಲ್ಲ? ಒಳ್ಳೆ ಮಸಾಲೆ ದೋಸೆ ಹೊಡೀರಿ, ಒಂದು ದೋಸೆ ತಿನ್ನೋನು ಎರಡು ದೋಸೆ ತಿಂತಾನೆ.
ಸತ್ಯ.
ಅರವತ್ತು ರೂಪಾಯಿ ಐವತ್ತೈವತ್ತು ರೂಪಾಯಿ ಇಡಿ ಸಾಕು, ಎರಡು ದೋಸೆ ಹೋಗುತ್ತೆ.
ಹೌದು,
ಅದು ಒಂದೇ ಒಂದು ದೋಸೆ ನೀವು ಎಪ್ಪತ್ತು ರೂಪಾಯಿ ಇಡ್ತೀರಾ ಅಂತ ಬೆಣ್ಣೆ ಮಸಾಲೆ ದೋಸೆನೋ ಏನೋ ನಿಮ್ಮ ಪ್ರೈಸ್ ನೀವು ಇಡಿ. ಸೊ ಒಂದೇ ದೋಸೆ ತಿನ್ನೋ ಬದಲು ಎರಡು ದೋಸೆ ತಿಂತಾನೆ, ಇಷ್ಟು ಚಿತ್ರಾನ್ನ ತಿನ್ನೋ ಬದಲು ಇಷ್ಟು ಚಿತ್ರಾನ್ನ ತಿಂತಾನೆ. ಯಾಕಂದರೆ ಅದು ಯಾವ ಫ್ಲೇವರ್ಸು ಆಗ್ತಿರೋ ಇದರಿಂದ ನ್ಯಾಚುರಲ್ ಆಗಿ ಬೈ ಡಿಫಾಲ್ಟ್ ತಿಂದ್ಬಿಡ್ತೀವಿ. ಮನೇಲಾದರೆ ನಾಲ್ಕು ಇಡ್ಲಿ ಐದು ಇಡ್ಲಿ ತಿಂತೀವಿ, ಹೋಟ್ಲಲ್ಲಿ ಎರಡೇ ಇಡ್ಲಿ ತಿಂತೀವಿ. ಯಾಕೆ? ಅವ್ರು ಹಾಕೋ ಒಂದು ಐಟಮ್ಸು ಅಥವಾ ಸೋಡಾಸಿಂದ ನಮಗೆ ತಿನ್ನೋಕೆ ಆಗಲ್ಲ.
ಆಗಲ್ಲ.
ನಾನು ಹೇಳೋದು ಕ್ವಾಲಿಟಿ ಮೇಂಟೈನ್ ಮಾಡಿ, ಆಟೋಮೆಟಿಕ್ಕಾಗಿ ಬಿಸ್ನೆಸ್ ಅನ್ನೋದು ನಿಮ್ಮನ್ನು ಹುಡ್ಕೊಂಬರತ್ತೆ.
ಓಕೆ. ಸೊ ಕೋರ್ಸ್ ನಂತರದಲ್ಲಿ ಸೊ ಹೋಟೆಲ್ ಮಾಡಬೇಕು ಅನ್ನುವಂಥ ಒಂದು ಮನಸ್ಸಿದೆ ನನಗೆ ಅಂದ್ಕೊಳ್ಳಿ. ಸೊ ಅವ್ರಿಗೆ ಕಂಪ್ಲೀಟ್ ಗೈಡ್ಲೈನ್ಸ್ ಏನೋ ಸಿಗುತ್ತಾ, ಇಂಥ ಜಾಗದಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಸೊ ಏನೇನು ಎಕ್ವಿಪ್ಮೆಂಟ್ಸ್ ಬೇಕಾಗತ್ತೆ?
ಎಸ್, ಇವಾಗ ಪರ್ಟಿಕ್ಯುಲರ್ ಮೇಡಮ್ ನನ್ನ ಹತ್ರ ಈ ಬಜೆಟ್ ಇದೆ, ನನಗೆ ಯಾವ ಏರಿಯಾ ಅಂತ ಕೇಳಿದಾಗ ನಾನು ಹೇಳ್ತೀನಿ ನೋಡಿ ಈ ಏರಿಯಾಲಿ ಈ ಥರ ಈ ಥರ ಎಲ್ಲ ಇದೆ, ಇಲ್ಲಿ ಕಾಂಪಿಟೇಷನ್ ಇದೆ, ಇಲ್ಲಿ ಕಾಂಪಿಟೇಷನ್ ಇಲ್ಲ, ಇಲ್ಲಿ ಮೊನಪಲಿ ಇದೆ, ಇಲ್ಲಿ ಮೊನಪಲಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರ ಬಜೆಟ್ ಪ್ರಕಾರ ನಾವು ಕಂಪ್ಲೀಟಾಗಿ ಗೈಡ್ ಮಾಡ್ತೀವಿ. As I told you, raw material, machinery, ಇಂಗ್ರೀಡಿಯೆಂಟ್ಸಿಂದ ಹಿಡಿದು ಕಂಪ್ಲೀಟ್ ಕಾಂಟ್ಯಾಕ್ಟ್ಸ್ ಕೊಡ್ತೀವಿ.
ಹ್ಞೂ
ಅದೇ ಅಲ್ದಿರ ನೀವು ಇಲ್ಲ ಮೇಡಮ್ ನನ್ನ ಹತ್ರ ಫುಲ್ಲು ದುಡ್ಡಿಲ್ಲ, ಗೌರ್ಮೆಂಟಿಂದ ಲೋನ್ ಸಿಗತ್ತೆ.
ಹ್ಞೂ
ಓಕೆ, ಸೆಂಟ್ರಲ್ ಗೌರ್ಮೆಂಟ್ ಮೋದಿ ಅವ್ರು ಕೊಡ್ತಿರೋ ತುಂಬ ಆಪರ್ಚುನಿಟಿ.
ಓಕೆ.
ಓಕೆ, ಸೊ ಅದನ್ನು ಯೂಟಿಲೈಸ್ ಮಾಡ್ಕೊಳ್ಳಿ. Stand up India, P G M C, Adishakti scheme ಹೆಣ್ಮಕ್ಳಿಗೂ ಇದೆ, ಗಂಡು ಮಕ್ಳಿಗೂ ಇದೆ.
ಹ್ಞೂ
ಎಸ್ ಟಿ ಎಸ್ ಟಿ ಆದರೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಬರ್ತದೆ, ಜನರಲ್ ಆದರೆ ಥರ್ಟಿ ಪರ್ಸೆಂಟ್ ಸಬ್ಸಿಡಿ ಇದೆ, ರೇಟ್ ಆಫ್ ಇಂಟ್ರೆಸ್ಟ್ ಕಮ್ಮಿ ಇದೆ, ಸೆವೆನ್ ಇಯರ್ಸ್ ಟೈಮ್ ಲೈನ್ ಕೊಡ್ತಾರೆ.
ಓಕೆ. ಹ್ಞೂ ಹ್ಞೂ
ಮೇಡಮ್ ಇದೆಲ್ಲ ನಮಗೂ ಗೊತ್ತು ಮೇಡಮ್, ಯಾರು ಮಾಡಿಕೊಡ್ತಾರೆ ಗೊತ್ತಿಲ್ಲ, ನಾನು ಕೊಡ್ತೀನಿ ಕಾಂಟ್ಯಾಕ್ಟ್, ನಾನು ಕೊಡ್ತೀನಿ ಕಾಂಟ್ಯಾಕ್ಟ್, ಅವ್ರು ಕಾಂಟ್ಯಾಕ್ಟ್ ಕೊಡ್ತೀನಿ, ಜಿನ್ಯಾನಾಗಿ ಲೋನ್ ಮಾಡಿಕೊಡ್ತಾರೆ.
ಓಕೆ,
ಸಾಕಷ್ಟು ಜನ ನಮ್ಮ ಸ್ಟೂಡೆಂಟ್ಸಿಗೆ ಮಾಡಿಕೊಟ್ಟಿದ್ದಾರೆ ಕೂಡ.
ಸೂಪರ್. ಓಕೆ
ಓಕೆ, ಇನ್ನು ಕೆಲವೊಂದು ಡಿಪ್ಲೊಮೊ, ಅಡ್ವಾನ್ಸ್ ಡಿಪ್ಲೊಮೊಗೆ ನಾವು ಸೆಂಟ್ರಲ್ ಗೌರ್ಮೆಂಟ್ ಸರ್ಟಿಫಿಕೇಷನ್ ಕೂಡ ಕೊಡ್ತೀವಿ. ಅದು ಕೂಡ ನಿಮ್ಮ ಒಂದು ಕೆರಿಯರ್ಗೆ ಅಥವಾ ನಿಮ್ಮ ಒಂದು ಲೋನಿಗೆ ಅಥವಾ ಯಾವುದೇ ಒಂದು ನೀವು ಮಾಡೋ ಬಿಸ್ನೆಸ್ಸಿಗೆ ತುಂಬಾ ಯೂಸ್ ಆಗತ್ತೆ.
ಓಕೆ. ಮತ್ತು ನಾವು ವರ್ಷಿಣಿ ಕಿಚನ್ಗೆ ಬರಬೇಕು ಅಂದರೆ, ಸೊ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಥವಾ ಇಲ್ಲಿಗೆ ಥ್ರೂ ಬರಬೇಕು ಅಂದರೆ ಯಾವ ಏರಿಯಾ ಮತ್ತು ನಿಯರ್ ಬೈ ಲೊಕೇಶನ್ ಏನಿದೆ?
ಇದು Banashankari second stage, K R road, Umamaheshwari ದೇವಸ್ಥಾನದ ಹತ್ತಿರ.
ಹ್ಞೂ ಹ್ಞೂ
ನೀವು ಮೆಟ್ರೋಲ್ಲಿ ಬರಬೇಕಾದ್ರೆ ಜಯನಗರಲ್ಲಿ ಇಳಿದ್ಬಿಟ್ರೆ ಅಲ್ಲಿಂದ ಒಂದು ರ್ಯಾಪಿಡೋ ಅಥವಾ ಯಾವುದೇ ಊಬರ್, ಓಲಾ ಅಲ್ಲಿ ತೊಗೊಂಡ್ರು ಕೂಡ ನೀವು ಥರ್ಟಿ ರುಪೀಸ್ ಒಳಗೆ ಆಗುತ್ತೆ, ಒನ್ ಕಿಲೋಮೀಟರ್ ಒಳಗಿದೆ.
ಹ್ಞೂ ಹ್ಞೂ Thank you madam, thank you so much.
ಅದಕ್ಕೆ ಬ್ಯಾಕ್ಗ್ರೌಂಡ್ ಮಾಡಿದ್ರು. Every day I want you to do like that, because ಈ ಥರ ಪ್ರಾಡಕ್ಟು ನಿಮಗೆ ಮತ್ತೆ ಸಿಗಲ್ಲ, ರೈಟ್? ಇಲ್ಲೇನೋ ನನಗೆ thing you do it. ಆ ರೊಟೇಷನ್ ಅವ್ರದನ್ನ ಆ ಫೋಟೋಸನ್ನ you share it to your Instagram, Facebook, Twitter, whatever platform you. Always think positive, talk positive, never ever underestimate yourself, okay? So always you say that ತಗ್ಗೆದೆಲೆ. ಬೇರೆ ಬ್ರ್ಯಾಂಡ್, ನಮ್ಮ ಬ್ರ್ಯಾಂಡ್ ಬೇರೆ ಬ್ರ್ಯಾಂಡ್.
ಬ್ರೈಟ್ನೆಸ್ ಜಾಸ್ತಿ ಮಾಡಿದ್ರು.